ಒಳಹರಿವು ಹೆಚ್ಚಾದ ಕಾರಣ ಕೃಷ್ಣಾ ನದಿಗೆ ನೀರು ಬಿಡಲಾಗಿದ್ದು ಸುಮಾರು ನೂರಾರು ಎಕರೆಗೂ ಅಧಿಕ ಭೂಮಿ ನೀರು ಪಾಲಾಗಿದೆ. ಕೊಲ್ಲಾಪುರ ಮತ್ತು ಸಾಂಗ್ಲಿಯಲ್ಲಿ ಮಳೆ ಕಡಿಮೆಯಾಗಿದ್ದು ಕೃಷ್ಣಾ, ಪಂಚಗಂಗಾ, ದೂದ್ಗಂಗಾ, ವೇದಗಂಗಾ ನದಿಗಳ ಒಳಹರಿವು ಮಾತ್ರ ಕಡಿಮೆಯಾಗಿಲ್ಲ. ಆದರೆ ಜಲಾವೃತಗೊಂಡ ಸೇತುವೆ ಮತ್ತು ದೇವಸ್ಥಾನಗಳ ಪರಿಸ್ಥಿತಿ ಹಾಗೇ ಇದೆ. ರೈತರ ಕೃಷಿ ಚಟುವಟಿಕೆಗೆ ನೀರು ಅಡ್ಡಾಗಿದ್ದು ಹೊಲಗಳಿಗೆ ಹೋಗಲು ಹರಸಾಹಸ ಪಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಸಂಪರ್ಕ ಕಲ್ಪಿಸುವ ಸೇತುವೆಗಳು ಮುಳುಗಡೆಯಾಗಿದ್ದು ಜನ, ಜಾನುವಾರು ಸಾಕಷ್ಟು ಜನರು ಕೂಡ ಇದೀಗ ಆತಂಕಕ್ಕೆ ಒಳಗಾಗಿದ್ದಾರೆ. ಜನವಾಡ, ರಾಯಭಾಗ ಮತ್ತು ಕುಡಚಿ ಮೂವತ್ತೆರಡು, ಕನ್ನರಿಗೆ ನೂರ ಎಂಬತ್ತು, ಕುನ್ನೂರು ಎಪ್ಪತ್ತಾರು, ಚಂದೂರು ಮೂವತ್ತೆಂಟು ಕುಟುಂಬಗಳು ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಹುಟ್ಟುವಂತಹ ಕೃಷ್ಣಾ ನದಿ ಕರ್ನಾಟಕದಲ್ಲಿ ರೌದ್ರಾವತಾರವನ್ನೇ ತಾಳಿದೆ. ಇದೀಗ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದ್ರೂ ಕೂಡ ಕೃಷ್ಣಾ ನದಿಯಿಂದ ಉಂಟಾಗಿರುವಂತಹ ಪ್ರವಾಹ ಪರಿಸ್ಥಿತಿ ಕಡಿಮೆಯಾಗಿಲ್ಲ. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಆಲಮಟ್ಟಿ ಜಲಾಶಯ ಈಗಾಗಲೇ ಭರ್ತಿಯಾಗಿದ್ದು ಅಪಾರ ಪ್ರಮಾಣದ ನೀರನ್ನ ಜಲಾಶಯದಿಂದ ನದಿಗೆ ಹರಿಸಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿ ತೀರದ ಜನರಲ್ಲಿ ಆತಂಕ ಎದುರಾಗಿದೆ. ಆತಂಕ ಎದುರಾಗೋದೇನು, ಈಗಾಗಲೇ ಸಾಕಷ್ಟು ಬಾರಿ ಪ್ರವಾಹ ಪರಿಸ್ಥಿತಿ ಉದ್ಭವಿಸಿ ಅವರ ಬದುಕೆಲ್ಲ ಮೂರಾಪಟ್ಟಿಯಾಗಿ ಹೋಗಿದೆ. ಜಲಾಶಯಗಳ ಒಳಹರಿವು ಹೆಚ್ಚಾದ ಕಾರಣ ಹಲವಾರು ದೇವಸ್ಥಾನಗಳು ಮುಳುಗಡೆಯಾಗಿದ್ದಾವೆ, ಸೇತುವೆಗಳು ಮುಳುಗಡೆಯಾಗಿದ್ದಾವೆ. ಜನ ತಮ್ಮ ಸೂರನ್ನ ಕಳೆದುಕೊಂಡು ಮುಂದೇನು ಮಾಡಬೇಕು ಅಂತ ಚಿಂತಾಕ್ರಾಂತರಾಗಿದ್ದಾರೆ. ಸಾಂಗ್ಲಿ ಮತ್ತು ಕೊಲ್ಲಾಪುರದಲ್ಲಿ ಮಳೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದ್ರೂ ಕೂಡ ಕೃಷ್ಣಾ, ಪಂಚಗಂಗಾ, ದೂದ್ಗಂಗಾ, ವೇದಗಂಗಾ ನದಿಗಳ ಒಳಹರಿವಿನಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಒಳಹರಿವು ಕಂಡು ಕಡಿಮೆ ಆಗಿದೆ. ಆದ್ರೂ ಕೂಡ ಪ್ರವಾಹ ಪರಿಸ್ಥಿತಿ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಈಗಾಗಲೇ ಹೊಲ ಗದ್ದೆಗಳಿಗೆ ತೆರಳದಂತೆ ಮುನ್ನೆಚ್ಚರಿಕೆಯನ್ನ ನೀಡಲಾಗಿದೆ. ಹಾಗಾಗಿ ಕೃಷಿ ಚಟುವಟಿಕೆಯನ್ನ ಮಾಡೋದಕ್ಕೂ ಕೂಡ ಜನಸಾಮಾನ್ಯರಿಗೆ ಸಾಧ್ಯವಾಗ್ತಾ ಇಲ್ಲ.
ಜೊತೆಗೆ ಸಂಪರ್ಕವನ್ನ ಕಲ್ಪಿಸುವಂತ ಸೇತುವೆಗಳು ಮುಳುಗಡೆಯಾಗಿದ್ದಾವೆ, ದೇವಸ್ಥಾನಗಳು ಮುಳುಗಡೆಯಾಗಿದ್ದಾವೆ. ಐದರಿಂದ ಹತ್ತು ಅಡಿಗಳಷ್ಟು ನೀರು ನಿಂತ್ಕೊಂಡಿದೆ. ಹಲವಾರು ಗ್ರಾಮಗಳು ಜಲಾವೃತವಾಗಿ ಹೋಗಿದೆ. ಕೆಲವೊಂದು ಊರುಗಳು ದ್ವೀಪಗಳಂತಾಗಿದ್ದಾವೆ. ಹಾಗಾಗಿ ಇದೀಗ ಅಲ್ಲಿರುವಂತಹ ಜನರನ್ನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಜನವಾಡದಲ್ಲಿ ಮೂವತ್ತೈದು ಕುಟುಂಬ, ರಾಯಬಾಗದಲ್ಲಿ ಮತ್ತು ಕುಡಚಿಯಲ್ಲಿ ಮೂವತ್ತೆರಡು ಕುಟುಂಬ, ಹುನ್ನರಗಿಯಲ್ಲಿ ನೂರ ಎಂಬತ್ತು ಕುಟುಂಬ, ಕುನ್ನೂರದಲ್ಲಿ ಎಪ್ಪತ್ತಾರು ಕುಟುಂಬ, ಚಂದೂರದಲ್ಲಿ ಮೂವತ್ತೆಂಟು ಕುಟುಂಬಗಳನ್ನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ.